ಸ್ವಾಮೀಜಿಯವರು ಸಮಾಜದ ವಿವಿಧ ಬೇಡಿಕೆಗಳನ್ನು ಮನವಿ ಸಲ್ಲಿಸ್ತಾ ಇದ್ದಾರೆ ಒಂದೇದು ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರನ್ನಾಗಿ ಸಮಾಜದಿಂದ ನೇಮಕ ಮಾಡಬೇಕನ್ನೋದು ತಾಂಡ ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ಅನುದಾನ ನೀಡಿ ಅಭಿವೃದ್ಧಿ ಸೂಕ್ತ ಅಭ್ಯರ್ಥಿಗೆ ಟಿಕೆಟ್ ನೀಡಬೇಕಾಗಿ ಮನವಿ ಮಾಡಿದ್ದಾರೆ ಹಾಗೆ ಸಂತ ಶ್ರೀ ಸೇವಲಾಲ್ ಜಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ಶ್ರೀ ಶಿವರಾಜ್ ಎಸ್ ತಂಗಡಿಗೆ ಅವರೇ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ ಅವ್ರಿಗೆ ಮೇಲ್ಮನೆಯ ಸದಸ್ಯರು ಈ ಸಮುದಾಯದ ಮುಖಂಡರು ಆದಂಥ ಶ್ರೀ ಪ್ರಕಾಶ್ ರಾಥೋಡ್ ಅವ್ರಿಗೆ ಉಪನ್ಯಾಸಕರಾದಂಥ ಡಾಕ್ಟರ್ ಆರ್ ಎ ಗೋವಿಂದ ಈ ಇತರ ಎಲ್ಲ ಅಪಾದಿತ ಗಣ್ಯರೇ ಅಧಿಕಾರಿ ಸ್ನೇಹಿತರೆ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಜಾರ ಸಮಾಜ ಸಮಾಜದ ಒಂದು ಭಗಿನಿಗರೇ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರು ಸರ್ಕಾರ ಪ್ರತಿ ವರ್ಷನೂ ಕೂಡ ಸಂತ ಶ್ರೀ ಶಿವಲಾಲ್ ಜಯಂತೋತ್ಸವವನ್ನು ಆಚರಣೆ ಮಾಡ್ತಾರೆ ಇವತ್ತು ರಾಜ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ಶಿವಲಾಲ್ ರ ಆಚರಣೆ ಮಾಡುತ್ತದೆ ಸರ್ಕಾರ ಕಲಿತಾ ನಾಯಕ್ ಅವರು ಬಂದಿದ್ದಾರೆ ಅವರಿಗೆ ಸ್ವಾಗತ ನಮ್ಮ ಜೊತೆ ಆಗಿದ್ರು ಅದರಿಂದ ಸ್ವಲ್ಪ ಆತ್ಮೀಯತೆ ಇದೆ ಬಹಳ ಇದೆ ನನ್ಗೆ ಸ್ವಲ್ಪ ಇದೆ ಅಂತಂದ್ರೆ ಅವ್ರು ಬಹಳ ಇದೆ ಅಂತಂದರೆ ಅದಕ್ಕೋಸ್ಕರ ಅವರಿಗೆ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ಸಂತ ಸೇವಾಲಾಲ್ರವರ ಜಯಂತೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ನಿನ್ನೆ ಕಾಲುಗೊಂಡಿರು ಕೊಪ್ಪ ಸೂರ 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 ಸೂರಗೊಂಡದ ಕೊಪ್ಪ ಸೂರಗೊಂಡದ ಕೊಪ್ಪ ಅಲ್ಲಿ ಶಿವಲಾಲ್ರ ಜನ್ಮಸ್ಥಳ ಅಲ್ಲಿ ನಿನ್ನೆ ನಾಳೆ ನಿನ್ನೆ ಹೋಗ್ಬೇಕಾಗಿತ್ತು ಕಾರ್ಯಕ್ರಮಕ್ಕೆ ಇಲ್ಲಿ ನನಗೆ ಕಾರ್ಯಕ್ರಮ ಇದ್ದರಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ ನಾನು ನಿನ್ನೆ ಪಾರ್ಟಿ ಮೀಟಿಂಗ್ ಇತ್ತು ಹಾಗಾಗಿ ಸಾಯಂಕಾಲ ಹೋಗ್ಬೇಕಾಗಿತ್ತು ಆಮೇಲೆ ಮಧ್ಯಾಹ್ನದವರೆಗೂ ನನಗೆ ಕಾರ್ಯಕ್ರಮ ಇರ್ತದೆ ಈ ಎರಡು ಕಾರಣಗಳಿಂದ ಸೂರ್ಯಗೊಂಡಲ್ ಕೋಪಕ್ಕೆ ಹೋಗ ಆಗ್ಲಿಲ್ಲ ನಿಮ್ಮಲ್ಲಿ ಬಹಳ ಜನ ಹೋಗಿರ್ಬೇಕು ಸೂರ್ಯಗೊಂಡಲ್ ಕೋಪಕ್ಕೆ ಆ ಜನ್ಮಸ್ಥಳ ಸಂತ ಸೇವಾಲಾಲ್ರು ಹುಟ್ಟಿದಂತ ಸ್ಥಳ ನಾನು ಮುಖ್ಯಮಂತ್ರಿ ಆದ್ಮೇಲೆ ಆ ಸೂರ್ಯಗೊಂಡನ ಕೋಪ ಸ್ಥಳ ಅಲ್ಲಿ ಈಗ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ ಇನ್ನೂ ಆಗಬೇಕಾಗಿದ್ದಾವೆ ಆ ಸ್ಥಳ ಅಭಿವೃದ್ಧಿ ಆಗ್ಲಿಕ್ಕೆ ನಾನೇ ಸರ್ಕಾರದಿಂದ ಅನುದಾನವನ್ನು ಕೂಡ ಕೊಟ್ಟದ್ದು ಅಂತಕ್ಕಂಥದ್ದನ್ನ ಈ ಸದನ ಹೇಳಿಕೆ ಸೇವಾಲಾಲ್ ರವರು ಆಕಸ್ಮಿಕವಾಗಿ ಬಂಜಾರ ಸಮಾಜಕ್ಕೆ ಹುಟ್ಟಿದ್ರು ಅಷ್ಟೇ ಆದರೆ ಅವರು ಯಾವುದೇ ಒಂದು ಜಾತಿಗೆ ಒಂದು ವರ್ಗಕ್ಕೆ ಸೀಮಿತ ಆಗಿರಲಿಲ್ಲ ಅಪ್ಪು ಅವರು ಅವರು ಹುಟ್ಟಿದಂತ ಜಾತಿಯ ಜನ ಸ್ವಾಭಿಮಾನಿಗಳಾಗಿ ಬದುಕಬೇಕು ಜ್ಞಾನವಂತರಾಗಿ ಬದುಕಬೇಕು ಮತ್ತೆ ಇವರು ಅಲೆಮಾರಿ ಜನಗಳಾಗಿರ್ಬಾರ ಒಂದ್ ಕಡೆ ಪರಿಸ್ಥಿತಿ ಆಗಬೇಕು ಒಂದ್ ಕಡೆ ಹುಡುಕಬೇಕು ಅದನ್ನೇ ಇವತ್ತೆಲ್ಲ ತಾಂಡಗಳು ಆಗಿದವಲ್ಲ ತಾಂಡುಗಳಾಗಿದವಲ್ಲ ಈ ತಾಂಡಗಳು ಒಂದ್ ಕಡೆ ಎಲ್ಲ ಜನರು ವ್ಯಾಪಾರ ವ್ಯಾಪಾರ ಮಾಡ್ತಿದ್ದು ಅಂತ ಆ ವ್ಯಾಪಾರ ಮಾಡ ಒಂದ್ ಕಡೆ ಪ್ರದೇಶ ಪ್ರದೇಶಕ್ಕೆ ಒಂದ್ ಕಡೆ ನೆಲೆ ಹೋಗ್ತಿರ್ಲಿಲ್ಲ ಹಾಗಾಗಿ ನೆಲೆ ಊಡ್ಲಿಕ್ಕೆ ಇವತ್ತು ಕಾರಣಕರ್ತ ಆಗಿದ್ರೆ ಕಾರಣಕರ್ತರು ಯಾರಪ್ಪ ಅಂತಂದ್ರೆ ಅದಕ್ಕೆ ಅದು ಸೇವಾಲಾಲ್ರು ಅಂತ ಮರಿಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಈ ಸಂತರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿ ಆಗಿರುವಾಗ ಸರ್ಕಾರ ತೀರ್ಮಾನ ಮಾಡಿ ಸರ್ಕಾರದಿಂದಲೇನೆ ಇವರ ಜಯಂತ್ಯೋತ್ಸವ ಆಚರಣೆ ಮಾಡಬೇಕು ಬರೀ ಬಂಜಾರ ಜನ ಮಾಡಿದ್ರು ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದು ನಮ್ಮ ಸರ್ಕಾರ ಅಂತ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾರೆ ದೇವರಾದರು ಬಂಜಾರ ಜನರಿಗೆ ಬರೀ ಧಾರ್ಮಿಕ ಗುರು ಅಷ್ಟೇ ಅಲ್ಲ ಒಂದು ರೀತಿ ಆಧ್ಯಾತ್ಮಕವಾಗಿ ಅವರನ್ನ ಬಹಳ ಗುರುಗಳಾಗಿ ಸ್ವೀಕಾರ ಮಾಡಿದ್ದಾರೆ ಅವ್ರ ಬಗ್ಗೆ ಅಪಾರವಾದಂತ ಗೌರವವನ್ನು ಇಟ್ಟುಕೊಂಡಿದ್ದಾರೆ ಎಲ್ಲ ತಾಂಡಗಳನ್ನು ಕೂಡ ಶಿವಾಲಾಲ್ಗೆ ಗೌರವ ರೀತಿಯಲ್ಲಿ ಒಂದು ತೋರಿಸತಕ್ಕಂಥದ್ದನ್ನು ಕೂಡ ಮಾಡಿಕೊಂಡಿದ್ದೀನಿ ಅನೇಕ ತಂಡ ತಾಂಡಗಳನ್ನ ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದ್ರೆ ನಿಮ್ಗೆಲ್ಲರಿಗೂ ಕೂಡ ಶೇವಾಲಾಲ್ರ ಬಗ್ಗೆ ಅಪಾರವಾದಂತ ಗೌರವ ಯಾಕಂತಂದ್ರೆ ಯಾವುದೇ ಜನಾಂಗ ಜಾತಿ ವ್ಯವಸ್ಥೆನಲ್ಲಿ ಸಮಾಜದಲ್ಲಿ ಸಮಾನತೆಯನ್ನ ಕಾಣಬೇಕಾದ್ರೆ ಮುಖ್ಯವಾಗಿ ನೀವು ಬರಬೇಕಾದ್ರೆ ಒಬ್ಬ ಗುರು ಇರ್ಬೇಕಾಗ್ತದೆ ಒಬ್ಬೊಬ್ಬ ಗುರಿ ಇರ್ಬೇಕಾಗ್ತದೆ ಆ ಕೆಲಸವನ್ನು ಶೇವಾಲಾಲ್ ಮಾಡಿದ್ದಾರೆ ಅದು ಮಾಡಿದ್ದರಿಂದ ಇವತ್ತು ನಿಮ್ಮಲ್ಲಿ ಸ್ವಾಭಿಮಾನ ಬಂದಿದ್ರೆ ಇವೆಲ್ಲ ವಿದ್ಯಾವಂತರಾಗ್ತಕ್ಕಂಥ ಪರಿಸ್ಥಿತಿ ಇವತ್ತು ಬೆಳೀತಾ ಇದ್ರೆ ಅದಕ್ಕೆ ಸೇವಾಲಾಲ್ ಕಾರಣ ಅಂತ ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ಸಂತೂ ಇಡೀ ಸರ್ಕಾರವೇ ಗೌರವಿಸ್ಬೇಕು ಅದಕ್ಕೆ ಈ ಸಂತರಿಗೆ ಇಡೀ ಸರ್ಕಾರವೇ ಗೌರವಿಸ್ಬೇಕು ಯಾಕಂತಂದ್ರೆ ಇವರು ದಾರ್ಶನಿಕ ದಾರ್ಶನಿಕರು ಇವರು ಇಂಥ ದಾರ್ಶನಿಕರಿಗೆ ಸರ್ಕಾರ ಗೌರವ ಸಲ್ಲಿಸಬೇಕಾದದ್ದು ಕರ್ತವ್ಯ ಅಂತೇಳಿ ಅವರ ಜಯಪಡಿಸುವ ಆಚರಣೆ ಮಾಡತಕ್ಕಂಥ ಕೆಲಸವನ್ನ ಮಾಡದ್ದು ಅದಕ್ಕೆ ತೀರ್ಮಾನ ಮಾಡದ್ದು ನಾನು ಮುಖ್ಯಮಂತ್ರಿ ಆಮೇಲೆ ತಿಮ್ಮಪ್ಪ ಅವರು ರೆವಿನ್ಯೂ ಮಂತ್ರಿ ಈ ತಾಂಡಗಳಲ್ಲಿ ಇವ್ರಿಗೆಲ್ಲ ಸುಳ್ಳಿರಲಿಲ್ಲ ಮನೆ ಕೆವಿನ್ಯೂ ಗ್ರಾಮ್ಗಳಾಗಿರಲಿಲ್ಲ ಆ ರೆವಿನ್ಯೂ ಗ್ರಾಮ್ಗಳು ಮಾಡಬೇಕು ಅಂತೇಳಿ ವಾಸಿಸುವನೇ ಮನೆ ಒಡೆಯ ವಾಸಿಸುವನೇ ಮನೆ ಒಡೆಯ ಹೇಗೆ ಉಳುವವನೇ ಭೂ ಮಾಲೀಕ ಅಂತ ಮಾಡುದು ಅದೇ ರೀತಿಯಲ್ಲಿ ವಾಸಿಸುವನೇ ಮನೆ ಒಡೆಯ ಅಂತ ಮಾಡಿದ್ದು ಅದಕ್ಕೆ ಕಾನೂನಿಗೆ ತಿದ್ದುಪಡಿ ಬಂದಿದ್ದು ಲ್ಯಾಂಡ್ ರಿಫಾರ್ಮ್ ಸಾಕ್ಗೆ ನಮ್ಮ ಸರ್ಕಾರ ಅಂತಕ್ಕಂಥದನ್ನು ತಿಳಿಸಿದ್ದು ಬರುತ್ತೆ ಇನ್ನು ರೆವಿನ್ಯೂ ಗ್ರಾಮ್ಗಳು ಎಲ್ಲ ತಾಂಡಗಳು ಕೂಡ ರೆವಿನ್ಯೂ ಗ್ರಾಮ್ಗಳಾಗಿಲ್ಲ ಸುಮಾರು ಇನ್ನೂ ಒಂದು ಐದು ಸಾವಿರ ಇದಾವಲ್ಲ ಐದು ಸಾವಿರ ತಾಂಡಗಳಿದ್ದಾವೆ ಹಾ ಮೂರು ಸಾವಿರ ಚಿಲ್ಲರೆ ತಾಂಡಗಳು ಇನ್ನೂ ರೆವೆನ್ಯೂ ಗ್ರಾಮ್ಗಳಾಗಿಲ್ಲ ನಾನು ಹೇಳಿದ್ದೀನಿ ಕನ್ನಾಯ ಮಂತ್ರಿಗೂ ಹೇಳಿದ್ದೀನಿ ಕನ್ನಾಯ ಸೆಕ್ರೆಟರಿಗೂ ಹೇಳಿದ್ದೀನಿ ಕೂಡಲೇ ಯಾವ್ಯಾವ ತಾಂಡಗಳು ಇನ್ನೂ ರೆವಿನ್ಯೂ ಗ್ರಾಮ್ಗಳಾಗಿಲ್ಲ ಅವೆಲ್ಲವನ್ನೂ ಕೂಡ ರೆವಿನ್ಯೂ ಗ್ರಾಮ್ಗಳನ್ನಾಗಿ ಮಾಡಬೇಕು ಎಲ್ರಿಗೂ ಅವ್ರ ಮನೆ ಹಕ್ಕು ಪತ್ರ ಕೊಡಬೇಕು ಅಂತೇಳಿ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ ಅಧಿಕಾರಿಗಳಿಗೆ ಆಮೇಲೆ ೂರ್ಗೊಂಡ ಕೋಪ ಇದೆಯಲ್ಲ ಇನ್ನೂ ಏನಾದರೂ ಅಭಿವೃದ್ಧಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತ ಅನುದಾನವನ್ನ ರಾಜ್ಯ ಸರ್ಕಾರ ಕೊಡ್ತದೆ ಸುಮಾರು ಎಷ್ಟು ಕೊಟ್ಟಿ ಕೊಟ್ಟೆ ನಾನು ಆಮೇಲೆ ನಿಗಮದ್ದಲ್ಲ ಆ ಪ್ರದೇಶ ೇವನಾಲ ಜನ್ಮಸ್ಥಳ ಅಭಿವೃದ್ಧಿ ಅರವತ್ತು ಕೋಟಿ ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ಆಮೇಲೆ ತಾಂಡಾ ಅಭಿವೃದ್ಧಿ ನಿಗಮಕ್ಕೂ ಕೂಡ ಹೆಚ್ಚು ಅನುದಾನವನ್ನು ಕೊಟ್ಟದ್ದು ನಮ್ಮ ಸರ್ಕಾರದಲ್ಲೇ ಅಂತಕ್ಕಂಥದ್ದನ್ನು ವಿವಿಧ ಇಲಾಖೆಗಳಿಂದ ಆ ಸೂರ್ಯಗೊಂಡಿನ ಕಪ್ಪ ಅಭಿವೃದ್ಧಿ ಪಡಿಸಲಿಕ್ಕೆ ಸುಮಾರು ಅರವತ್ತು ಕೋಟಿ ರೂಪಾಯಿ ತಾಂಡ ಅಭಿವೃದ್ಧಿ ನಿಗಮಕ್ಕೆ ನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೆ ಈಗ ತಾಂಡಗಳಿಗೆ ಅಭಿವೃದ್ಧಿ ನಿಗಮ ಕೊಡ್ತಕ್ಕಂಥ ಅನುದಾನ ಕಡಿಮೆ ಆಗುತ್ತೆ ಇನ್ನು ಮುಂದೆ ಹೆಚ್ಚು ಕೊಡ್ತಕ್ಕಂಥದನ್ನು ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ನಾನು ಈ ಸಭೆಗೆ ಹೋಗ್ತಿರೋದೇ ಈ ಜೊತೆ ಅಟೆಂಡ್ ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಂದಿದ್ದೇನೆ ಅಲ್ಲಿ ಒಂದು ವಸತಿ ನಿಲಯ ಮಾಡಬೇಕು ಸೂರ್ಯಗೋಡನ್ ಕೋಪದಲ್ಲಿ ಅಂತ ಹೇಳಿದ್ದಾರೆ ಅಲ್ಲಿ ವಸತಿ ನಿಲಯ ಮಾಡಿಕೊಡ್ಲಿಕ್ಕೆ ನಾವು ಎಲ್ಲ ರೀತಿಯ ಕ್ರಮ ತಗೊಳ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬೈ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು ನಾವು ಬಂದ ಮೇಲೆ ನಾವು ಬಂದ ಮೇಲೆ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ ಗ್ಯಾರಂಟಿ ನಂಬರ್ ಒನ್ ಶಕ್ತಿ ಯೋಜನೆ ನಂಬರ್ ಟು ಗೃಹ ಜ್ಯೋತಿ ಗೃಹ ಲಕ್ಷ್ಮಿ ಅನ್ನಭಾಗ್ಯ ಯುವ ನಿಧಿ ಎಲ್ಲ ಕಾರ್ಯಕ್ರಮಗಳು ಕೂಡ ನಾವು ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೇವೆ ಗುರುದಂತೆ ಬರೆದಿದ್ದೇವೆ ಇವೆಲ್ಲ ವಸ್ತು ಓಡಾಡ್ತಾ ಇದ್ದೀರ ಫ್ರೀಯಾಗಿ ಕೈಯತ್ತದೇ ಇಲ್ಲ ಮತ್ತೆ ಸುಮ್ಮನೆ ಕೂಡ ಹೆಣ್ಮಕ್ಕಳು ಇವೆಲ್ಲ ಕಾರ್ಯಕ್ರಮಗಳು ಮಧ್ಯವರ್ತಿಗಳು ಇಲ್ಲೇನೆ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಯಾರು ಮಧ್ಯವರ್ತಿಗಳಿಲ್ಲ ಯಾರಿಗೂ ನೀವು ಒಂದು ರೂಪಾಯಿ ಕೊಡಬೇಕಾಗಿಲ್ಲ ಸರ್ಕಾರ ಕೊಡ್ತಕ್ಕಂತ ಎಲ್ಲ ನಿಮಗೆ ಬೆನಿಫಿಟ್ಸ್ ಏನಿದೆ ಆ ಬೆನಿಫಿಟ್ಸ್ ಸಂಪೂರ್ಣವಾಗಿ ಸೌಲಭ್ಯಗಳು ನಿಮಗೆ ರೀತಿಯಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಕೂಡ ನಿಮ್ಗೆ ಈಗೆಲ್ಲ ನಿಮ್ಮ ಅನುಭವಕ್ಕೆ ಬಂದಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ ಐದು ಕೆ ಜಿ ಕೊಡ್ತಾ ಇದ್ರು ಹಿಂದೆ ನಾನು ಏಳು ಕೆ ಜಿ ಕೊಡ್ತಾ ಇದ್ದೆ ಅಂತ ಆಮೇಲೆ ಐದು ಕೆ ಜಿ ಮಾಡಬೇಕು ಈಗ ಬಂದ ಮೇಲೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಯಾರು ಫಸ್ಟ್ ಕ್ರೀಡ್ ಮಲಗಬಾರ್ದು ಮತ್ತೆ ತುಂಬ ಊಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅಕ್ಕಿ ಕೂಡ ಕಾರ್ ಅಕ್ಕಿ ಸಿಗ್ತಿರೋದ್ರಿಂದ ಐದು ಕೆ ಜಿ ಅಕ್ಕಿಗೆ ಎಷ್ಟು ದುಡ್ಡು ಆಯ್ತದೆ ನೂರ ಎಪ್ಪತ್ತು ರೂಪಾಯಿ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಯಾರು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಅಂತ್ಯೋದಯ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಅವರೆಲ್ಲರಿಗೂ ಕೂಡ ಹತ್ತು ಕೆ ಜಿಗೆ ಐದು ಕೆಜಿ ಅಕ್ಕಿ ಐದು ಕೆ ಜಿಗೆ ಹಣ ಇದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ ಯುವ ನಿಧಿ ಶಿವಮೊಗ್ಗದಲ್ಲಿ ಪ್ರಾರಂಭ ಆಯಿತು ಯಾರು ಆರು ತಿಂಗಳಲ್ಲಿ ಕೆಲಸ ಸಿಕ್ಕಿಲ್ಲ ಪಾಸ್ ಆದ್ಮೇಲೆ ಅವರಿಗೆ ಎರಡು ವರ್ಷದವರಿಗೆ ಸ್ಟೈಪೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ ಆಮೇಲೆ ಕೌಶಲ್ಯ ತರಬೇತಿನೂ ಕೂಡ ಕೂಡ ಮಾಡ್ತೀವಿ ಅದರ ಸದುಪಯೋಗವನ್ನು ನೀವೆಲ್ಲರೂ ಕೂಡ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತೀನಿ ಕೊನೆಯದಾಗಿ ಯಾವ ಕಾರಣಕ್ಕೂ ಕೂಡ ನೀವೆಲ್ಲರೂ ಕೂಡ ನೂರು ನೂರು ವಿದ್ಯಾವಂತರಾಗ ವಿದ್ಯಾವಂತರಾಗಿ ಸ್ವಾಭಿಮಾನಿಗಳಾಗಿ ಶೋಷಣೆಯಿಂದ ತಪ್ಪಿಸ್ಕೊಳ್ಳಿ ಯಾಕೆಂತಂದರೆ ಇವತ್ತಿಗೂ ಕೂಡ ಪಲಾಟಿ ಜನ ಶೋಷಣೆ ಮಾಡ್ತಕ್ಕಂಥದ್ದು ದೌರ್ಜನ್ಯ ಮಾಡ್ತಕ್ಕಂಥ ಈ ಶೋಷಣೆ ದೌರ್ಜನ್ಯಗಳಿಂದ ತಪ್ಪಿಸ್ಕೋಬೇಕಾದ್ರೆ ಸ್ವಾಭಿಮಾನ ಬರಬೇಕಾದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾಗಲೇ ಅದಕ್ಕೆ ನಾವು ಕಡ್ಡಾಯ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಇದ್ದೀವಿ ಹೆಣ್ಮಕ್ಳು ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಅವರಿಗೆ ಬಸ್ ಫ್ರೀ ಬಸ್ನಲ್ಲಿ ಯಾವತ್ತೂ ಪೈಸ ಕೊಡಂಗಿಲ್ಲ ಅವರು ಎಲ್ಲ ಹೆಣ್ಮಕ್ಳಿಗೂ ಕೂಡ ಕೊಡ್ತೀವಿ ಸೊ ಅದರಿಂದ ಎಲ್ಲ ಸರ್ಕಾರದ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ನೀವು ನೂರಕ್ಕ ನೂರು ವಿದ್ಯಾವಂತರಾಗಿದ್ದೇವೆ ಬಡತನ ನಿರುದ್ಯೋಗ ಮುಖ್ಯವಾಗಿ ನೀವು ಬರ್ತಕ್ಕಂಥದ್ದು ಇವೆಲ್ಲ ಆಗ್ಬೇಕಾದ್ರೆ ಯಾಕಂತಂದ್ರೆ ಶಿವಾಲಾಲ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ್ರ ಸಾಲ ಓಟ್ ಆಗ್ತಕ್ಕಂತ ಹಕ್ಕಿದ್ರ ಅದ್ರ ಜೊತೆಗೆ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕದಾಗ ಮಾತ್ರ ನಾವೆಲ್ಲರೂ ಕೂಡ ಮುಖ್ಯವಾಗಿ ನಿಮಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಸಮಸಮಾಜದ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಅದರಿಂದ ನಾನು ಇವೆಲ್ಲೂ ಲಂಬಾಳ್ ಬಂಜಾರ ಜನಾಂಗದವ್ರಾಗೇ ಇರಿ ಅಂತ ಹೇಳಲ್ಲ ಆದರೆ ಬಂಜಾರ ಜನಾಂಗದವರಾಗಿರಿ ಅದೇ ಕ್ರಮೇಣ ದಿನ ಕಳೆದಂತೆ ಅವೆಲ್ಲರೂ ಕೂಡ ಮನುಷ್ಯರಾಗತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅದಕ್ಕೆ ಶಿಕ್ಷಣ ಬೇಕೇ ಬೇಕು ಶಿಕ್ಷಣ ಬೇಕೇ ಬೇಕು ಸ್ವಾಭಿಮಾನಿಗಳಾಗ ಯಾರು ಯಾರಿಗೂ ಕೂಡ ಕಡಿಮೆ ಏನಿಲ್ಲ ಎಲ್ಲರೂ ಸಮಾನರು ಮೇಲ್ವರ್ಗಾನೋರು ಕೆಳವರ್ಗನವರು ಇವೆರಡೂ ಹೋಗ್ಬೇಕು ಎಲ್ಲರೂ ಮನುಷ್ಯರಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದೇ ಅದೇ ಸೇವಾಲನ್ನು ಕೂಡ ಬಯಸಿದ್ದರು ಅದೇ ಸೇವಲಾಲ ತೆಗೆದು ಕನಸು ಆ ಕನಸು ಕನಸು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಜವಾಬ್ದಾರಿ ಅಂತಕ್ಕಂಥದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಸೇವಾಲಾಲ್ರ ತತ್ವಾದರ್ಶಗಳು ಏನು ಮಾಡಿ ನಮ್ಗೆ ಏನು ಹೋಗಿದ್ದಾರೆ ಏನು ಮಾಡ್ತಾ ಇದ್ರು ಏನು ಮಾಡಲಿಕ್ಕೆ ಅವರು ಜೀವನದ ಉದ್ದಕ್ಕೂ ಕೂಡ ಪ್ರಯತ್ನ ಮಾಡಿದ್ರು ಅದೇ ನಾವು ಸೇವಾಲಾಲ್ರಿಗೆ ಸಲ್ಲಿಸ್ತಕ್ಕಂಥ ಆ ದಾರಿನಲ್ಲಿ ನಡೀತಾಗ ಮಾತ್ರ ಅವ್ರಿಗೆ ನಿಜವಾಗಿ ಗೌರವವನ್ನು ಸಲ್ಲಿಸ್ದಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಆ ಕೆಲಸ ನಾವು ಇವೆಲ್ಲ ಮಾಡೋಣ ಅಂತೇಳಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶಿವಲಾಲ್ ಜಯಂತಿಯ ಶುಭಾಶಯಗಳನ್ನು ಕೋರಿ ನಾನು ಭಾತ್ವಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ